ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. rangoli ಭಾರತೀಯ ಕಲೆ ಮತ್ತು ಸಂಪ್ರದಾಯದ ಬಹುದೊಡ್ಡ ಚಿಹ್ನೆ. ಭಾರತದಲ್ಲಿ ಹೆಣ್ಣು ಮಕ್ಕಳ ದಿನಚರಿ ಪ್ರಾರಂಭ ಆಗೋದೇ ಬೆಳಗ್ಗೆ ಎದ್ದು ಅಂಗಳ ಸ್ವಚ್ಛ ಮಾಡಿ rangoli ಇಡೋದ್ರಿಂದ. ಚುಕ್ಕಿ rangoli, ಎಳೆ rangoli ಅಂತ ಎರಡು ಬಗೆಯಲ್ಲಿ rangoli ಬಿಡ್ತಾರೆ. ಎರಡೇ ಬೆರಳಲ್ಲಿ ಅರಳೋ ಈ ಕಲೆ ಶ್ರೀರಂಗನ ಅತ್ಯಂತ ಪ್ರಿಯವಾದ ಕಲೆಯಂತೆ. ಅದಕ್ಕೆ ಇದನ್ನ rangoli, ರಂಗವಲ್ಲಿ ಅಂತ ಕರೆಯೋದು. rangoli ಶುಭ ಸೂಚಕ. ದೇವರನ್ನ, ಅತಿಥಿಗಳನ್ನ ಸ್ವಾಗತಿಸೋದಕ್ಕೆ ಅಂತಲೇ ಬಾಗಿಲಿನ ಮುಂಭಾಗದಲ್ಲಿ ಮೂಡಿಸೋ ಚಿತ್ತಾರ. ಹೋಮ ಹವನಗಳನ್ನ ಮಾಡುವಾಗಲೂ ಹೋಮಕುಂಡದ ಸುತ್ತ rangoli ಬಿಡಿಸೋದು ವಾಡಿಕೆ ಇದೆ. ಅಂದ್ರೆ ಯಾವ ದೇವರ ಕುರಿತಾಗಿ ನಾವು ಹೋಮ ಹವನ ಮಾಡ್ತಾ ಇದ್ದೀವೋ ಅವರು ಸಂತೋಷದಿಂದ ಆಗಮಿಸಿ ಹರಸಲಿ ಅನ್ನೋದು ಇದರ ಹಿಂದಿನ ಉದ್ದೇಶ. ಮಾಮೂಲಿ ದಿನಗಳಲ್ಲಿ ಸಾಮಾನ್ಯವಾಗಿ ಕೆಂಪು ಮತ್ತು ಬಿಳಿ ಬಣ್ಣದ ರಂಗೋಲಿಗಳು ಮನೆ ಮುಂದೆ ಅರಳಿದ್ರೆ, ಹಬ್ಬ ಹಾಗೆ ಶುಭ ಸಮಾರಂಭದಲ್ಲಂತೂ ಬಣ್ಣ ಬಣ್ಣಗಳಿಂದ, ಹೂಗಳಿಂದ ಬಹಳ ಕಲಾತ್ಮಕವಾಗಿ rangoli ಬಿಡಿಸೋದ್ರಲ್ಲಿ ನಮ್ಮ ಹೆಣ್ಮಕ್ಳು ಬಹಳ ಎಕ್ಸ್ಪರ್ಟ್. rangoli ಕೆಲವು ಸಂಕೇತಗಳನ್ನು ಕೊಡುತ್ತೆ. ಅದೇನಂತಂದ್ರೆ, ಮನೆ ಮುಂದೆ rangoli ಇದ್ರೆ ಮನೇಲಿ ಎಲ್ಲ ಸರಿ ಇದೆ ಅಂತ ಅರ್ಥ, ಶುಭ ಅಂತ ಅರ್ಥ. rangoli ಇಲ್ಲದ ಮನೆ ಅಂತಂದ್ರೆ ಏನೋ ಸೂತಕ ಅಥವಾ ದುಃಖದ ಛಾಯೆ ಇದೆ ಅಂತ ಅರ್ಥ ಮಾಡ್ಕೋಬಹುದು. ಒಂದೊಂದು ದೇವರಿಗೂ ಒಂದೊಂದು rangoli ಇದೆ. ಲಕ್ಷ್ಮಿಗೆ ಪದ್ಮದ rangoli, ಸೂರ್ಯದೇವನಿಗೆ ರಥ ಮತ್ತೆ ಸ್ವಸ್ತಿಕಲ್ಲಿ rangoli ಬಿಡಿಸ್ತಾರೆ. ಇನ್ನು ಸಂಕ್ರಾಂತಿ ಹಬ್ಬ ಬಂತು ಅಂತಂದ್ರೆ ಮಡಿಕೆ, ಹುಗ್ಗಿ ಇವುಗಳ ಚಿತ್ತಾರ ಇರುತ್ತೆ. ಹೀಗೆ rangoli ಈಗ ಕೇವಲ ಅಲಂಕಾರಕ್ಕೆ ಮಾತ್ರ ಅಲ್ಲ, ಜಾಗೃತಿಯ ಉದ್ದೇಶದಿಂದ ಸಹ ಬಿಡಿಸಲಾಗ್ತಾ ಇದೆ. ಹೆಣ್ಮಕ್ಳು ಮಾತ್ರ rangoli ಬಿಡಿಸೋದು ಅನ್ನೋ ಕಾಲ ಈಗ ಬದಲಾಗಿದೆ. ಸಾಮಾಜಿಕ ಕಳಕಳಿಯನ್ನ ಮೂಡಿಸೋ ಅನೇಕ ರಂಗೋಲಿಗಳನ್ನ ಹುಡುಗರು ಕೂಡ ಬಿಡಿಸಿ ದಾಖಲೆ ಬರೀತಾ ಇದ್ದಾರೆ. ಮನೆಯ ಒಳಗೆ ಮಾತ್ರ ಅಲ್ಲ, ನಮ್ಮ ಅಂಗಳವನ್ನ, ನಮ್ಮ ಮನೆಯ ಸುತ್ತಮುತ್ತಲಿನ ಪರಿಸರವನ್ನ ಸ್ವಚ್ಛವಾಗಿ ಇಡಬೇಕು ಅನ್ನುವಂಥ ಉದ್ದೇಶದಿಂದಲೇ ಈ rangoli ಹುಟ್ಟಿರಬಹುದು. ಅಷ್ಟೇ ಅಲ್ಲದೆ ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರತಿ ಆಚರಣೆಗೂ ಒಂದು ಒಳ್ಳೆಯ ಉದ್ದೇಶ ಇದೆ, ಕಳಕಳಿ ಇದೆ. ಹಿಂದೆಲ್ಲ ಸೂರ್ಯ ಹುಟ್ಟೋ ಮೊದಲೇ ಸಗಣಿ ನೀರಿನಿಂದ ನೆಲ ಸಾರಿಸಿ ಅಕ್ಕಿ ಹಿಟ್ಟಿನಿಂದ rangoli ಬಿಡಿಸೋ ಕ್ರಮ ಇತ್ತು. ಸಗಣಿ ನೀರು ಯಾಕೆ ಅಂತಂದ್ರೆ ಧೂಳು ಏಳದೆ ಇರಲಿ, ಮನೆ ಒಳಗಡೆ ಧೂಳು ತುಂಬಿಕೊಳ್ಳದೆ ಇರಲಿ ಅಂತ. ಅಕ್ಕಿ ಹಿಟ್ಟು ಯಾಕೆ ಅಂತಂದ್ರೆ ಅಂಗಳದಲ್ಲಿ ಓಡಾಡೋ ಇರುವೆ ಮತ್ತಿತರ ಹುಳ ಹೋಪಟೆಗಳಿಗೆ ಆಹಾರ ಆಗ್ಲಿ ಅಂತ. ನಮ್ಮ ಪ್ರತಿ ಆಚರಣೆಯ ಹಿಂದಿನ ಅರ್ಥವನ್ನ ತಿಳ್ಕೊಂಡ್ರೆ ಅದನ್ನ ಇನ್ನಷ್ಟು ಪ್ರೀತಿಯಿಂದ, ಖುಷಿಯಿಂದ ಆಚರಿಸಬಹುದು ಅಲ್ವಾ? ಏನಂತೀರಾ?
ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.